ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ, 2022ರ ಪ್ರಶ್ನೆ ಪತ್ರಿಕೆಯನ್ನು ನೋಡಿ, ಅದರಲ್ಲಿ 5 ಅಂಕಕ್ಕೆ ಬಂದಿರುವಂತಹ ಒಂದು ಪ್ರಶ್ನೆ, ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಅದು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ನಾನು ಯಾಕೆ ಇವತ್ತು ಈ ಒಂದು ವಿಷಯವನ್ನು ವಿವರಣೆಯನ್ನು ತಿಳಿದುಕೊಳ್ಳುವ ಅಂತ ಹೇಳಿದೆ ಅಂದರೆ, ಸಾಮಾಜಿಕ ಸ್ತರವಿನ್ಯಾಸದ ಪ್ರತಿ ಒಂದು ಅದರಲ್ಲಿರುವಂತಹ ಗುಣಲಕ್ಷಣಗಳಿರ್ಬೋದು, ಅದರ ಬಗೆಗಳಿರ್ಬೋದು, ಅದರ ಕಾರ್ಯಗಳು ಮೂರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಇದನ್ನು 5 ಅಂಕಕ್ಕೆ ಕೇಳ್ತಾರೆ, 10 ಅಂಕಕ್ಕೆ ಕೇಳ್ತಾರೆ, 15 ಅಂಕಕ್ಕೂ ಕೂಡ ಕೇಳುವಂತಹ ಒಂದು ಪ್ರಶ್ನೆ ಸಾಮಾಜಿಕ ಸ್ತರವಿನ್ಯಾಸ. ಸಾಮಾಜಿಕ ಸ್ತರವಿನ್ಯಾಸದಲ್ಲಿ ನೋಡಿ, ಸಾಮಾಜಿಕ ಸ್ತರವಿನ್ಯಾಸದಲ್ಲಿ ಒಂದು ಗುಣಲಕ್ಷಣಗಳಿದೆ, ಬಗೆಗಳಿದೆ, ಕಾರ್ಯಗಳು, ಒಟ್ಟು 3 ವಿಷಯಗಳು ಬರುವಂಥದ್ದು ಸಾಮಾಜಿಕ ಸ್ತರವಿನ್ಯಾಸದಲ್ಲಿ. ಈ ಮೂರು ಕೂಡ ತುಂಬಾ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಸಾಮಾಜಿಕ ಸ್ತರವಿನ್ಯಾಸದ ಗುಣಲಕ್ಷಣಗಳನ್ನು ಕಲಿಯಿರಿ. ಸಾಮಾಜಿಕ ಸ್ತರವಿನ್ಯಾಸದ ಬಗೆಗಳು ಅಂದರೆ ಅದರ ವಿಧಗಳು, ಟೈಪ್ಸ್ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಕಲಿಬೇಕು. ಹಾಗೆಯೇ ಅದರ ಕಾರ್ಯಗಳು, ಅದರಲ್ಲಿ ಇರುವಂತಹ ಕಾರ್ಯಗಳನ್ನು ಕೂಡ ನಾವು ತಿಳಿಬೇಕಾಗ್ತದೆ. 5 ಅಂಕಕ್ಕೆ, 10 ಅಂಕಕ್ಕೆ, 15 ಅಂಕಕ್ಕೆ, ಯಾವುದೇ ಒಂದು ಅಂಕಕ್ಕೂ ಅದನ್ನು ಅವರು ಕೇಳುವಂತಹ ಒಂದು ಪ್ರಶ್ನೆ. ಸಾಮಾಜಿಕ ಸ್ತರವಿನ್ಯಾಸವು ಬಂದೇ ಬರುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಅನೇಕ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಸಾಮಾಜಿಕ ಸ್ತರವಿನ್ಯಾಸದ ಪ್ರಶ್ನೆ ಇದ್ದೇ ಇರುವಂಥದ್ದು. ಆದ್ದರಿಂದ ನಾವು ಇವತ್ತು ಸಾಮಾಜಿಕ ಸ್ತರವಿನ್ಯಾಸದ ಬಗ್ಗೆ ತಿಳಿತಾ ಹೋಗುವ. ಮೊದಲಿಗೆ ನಾವು ತಿಳಿಬೇಕಾಗಿರುವಂಥದ್ದು ಸಾಮಾಜಿಕ ಸ್ತರವಿನ್ಯಾಸದ ಅರ್ಥವನ್ನು ತಿಳಿಬೇಕು. ಏನು ಸಾಮಾಜಿಕ ಸ್ತರವಿನ್ಯಾಸ ಅಂದರೆ? ಈ ಎಲ್ಲ ಪ್ರಶ್ನೆಗಳ ಉತ್ತರವನ್ನು ಬರಿಬೇಕಾದರೆ ಮೊದಲಿಗೆ ಸ್ವಲ್ಪ ಪರಿಚಯವನ್ನು ಬರಿಬೇಕು. ಅಂದರೆ ಒಂದು ಪೀಠಿಕೆಯನ್ನು ಬರಿಬೇಕಾಗ್ತದೆ. ಪೀಠಿಕೆಯನ್ನು ಬರೆಯುವಂಥದ್ದು ಅಂದರೆ ನೋಡಿ, ಇಲ್ಲಿರುವಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ. ಈಗ ಸಾಮಾಜಿಕ ಸ್ತರವಿನ್ಯಾಸದ ಪ್ರಶ್ನೆ ಯಾವುದಾದ್ರೂ ಒಂದು ಬಂದಿದೆ ಅಂತ ತಿಳ್ಕೊಳ್ಳುವ. ಸಾಮಾಜಿಕ ಸ್ತರವಿನ್ಯಾಸದ ಗುಣಲಕ್ಷಣಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಆವಾಗ ನಾವು ಆರಂಭದಲ್ಲಿ ಉತ್ತರ ಪತ್ರಿಕೆಯಲ್ಲಿ ಬರಿಬೇಕಾಗಿರುವಂಥದ್ದು, ಸಾಮಾಜಿಕ ಸ್ತರವಿನ್ಯಾಸವು ಸಾಮಾಜಿಕ, ರಾಜಕೀಯ, ಆರ್ಥಿಕ, ಧಾರ್ಮಿಕ ಕ್ಷೇತ್ರಗಳಲ್ಲೂ ಕೂಡ ಇರುವಂಥದ್ದು. ವಿವಿಧ ಸಮೂಹಗಳಾಗಿ ಹೇಗೆ ಸಮಾಜವನ್ನು ಬೇರೆ ಬೇರೆ ರೀತಿಯಲ್ಲಿ ಅವುಗಳನ್ನು ವಿನ್ಯಾಸಗೊಳಿಸುವಂಥದ್ದು. ಅವುಗಳ ನಾವು ವಾಸಿಸುತ್ತಿರುವ ಸಮಾಜದ ಕಡೆ ಒಮ್ಮೆ ದೃಷ್ಟಿ ಇಟ್ಟು ಅವಲೋಕಿಸಿದಾಗ ಸಮಾಜವು ತುಂಬ ದೊಡ್ಡದಾದ ವಿಸ್ತೀರ್ಣತೆಯನ್ನು ಹೊಂದಿರುತ್ತದೆ. ಒಂದು ಕಡೆ ಶ್ರೀಮಂತರು, ಮತ್ತೊಂದು ಕಡೆ ಬಡವರು, ಒಂದು ಕಡೆ ಕೈಗಾರಿಕಾ ಉದ್ಯಮಿಗಳು, ಮತ್ತೊಂದು ಕಡೆ ಕಾರ್ಮಿಕರು, ಒಂದು ಕಡೆ ಜಮೀನ್ದಾರರು, ಮತ್ತೊಂದು ಕಡೆ ಗೇಣಿದಾರರು, ಆಳುವವರು, ಆಳಿಸಿಕೊಳ್ಳುವವರು ಎಂಬ ಅನೇಕ ವಿಧದ ಜನರ ವರ್ಗಗಳನ್ನು ಕಾಣ್ಬೋದು. ಈ ರೀತಿಯ ವರ್ಗಗಳನ್ನೇ ನಾವು ಸ್ತರವಿನ್ಯಾಸ ಅಂತ ಹೇಳ್ತಾ ಹೋಗುವಂಥದ್ದು ಎನ್ನುವಂಥದ್ದನ್ನು ಸ್ವಲ್ಪ ಪೀಠಿಕೆಯನ್ನು ಹಾಕ್ಕೊಳ್ಬೇಕಾಗ್ತದೆ. ಅದಾದ ನಂತರ ಅರ್ಥವನ್ನು ತಿಳ್ಕೊಳ್ಬೇಕು. ಏನು ಸಾಮಾಜಿಕ ಸ್ತರವಿನ್ಯಾಸದ ಅರ್ಥ ಅಥವಾ ವ್ಯಾಖ್ಯೆಯನ್ನು ಮಾಡುವುದಾದರೆ ಯಾವ ಸಮಾಜಶಾಸ್ತ್ರಜ್ಞರು ಹೇಳಿದ್ದಾರೆ ಎನ್ನುವಂಥದ್ದನ್ನು ನಾವು ಬರಿಬೇಕಾಗ್ತದೆ. ನಿಮಗೆ ಅವರ ಹೆಸರು ನೆನಪಿದ್ರೆ ಆ ಹೆಸರನ್ನು ಬರೆದು ನೀವು ಅದರ ಅರ್ಥವನ್ನು ಬರೀಬೇಕಾಗ್ತದೆ. ಇಲ್ಲದಿದ್ದರೆ ಒಂದು ವೇಳೆ ನಿಮಗೆ ಅವರು ಬರೆದಿರುವ ಹೆಸರು ನಿಮಗೆ ನೆನಪಾಗ್ತಾ ಇಲ್ಲ ಅಂತಂದರೆ ಸಮಾಜಶಾಸ್ತ್ರಜ್ಞರ ಪ್ರಕಾರ ಅಂತ ಬರೀಬೇಕಾಗ್ತದೆ. ಇಲ್ಲಿ ರೇಮಂಡ್ ಡಬ್ಲ್ಯೂ ಮರ್ರೆಯವರ ಪ್ರಕಾರ ಸಮಾಜವನ್ನು ಮೇಲು ಮತ್ತು ಕೀಳು ಎಂಬ ಸಾಮಾಜಿಕ ಘಟಕಗಳ ಸಮಾನಾಂತರ ವಿಂಗಡಣೆ ಸ್ತರವಿನ್ಯಾಸ. ಅಂದರೆ ಇವಾಗ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತದೆ ಸ್ತರವಿನ್ಯಾಸ ಮಾಡುವಂಥದ್ದು ಏನು ಅಂದರೆ, ಇಲ್ಲಿ ಸಮಾಜದಲ್ಲಿ ಇಲ್ಲಿ ಮೇಲ್ವರ್ಗದವರು ಅಥವಾ ಕೆಳವರ್ಗದವರು, ಇವರು ಮೇಲು ಇವರು ಕೀಳು ಎನ್ನುವಂಥ ಒಂದು ಘಟಕ ಮಾಡ್ತಾರಲ್ವ, ವರ್ಗವನ್ನು ಮಾಡ್ತಾರಲ್ವ, ಅದನ್ನೇ ಸ್ತರವಿನ್ಯಾಸ ಅಂತ ಹೇಳುವಂಥದ್ದು. ಏಣಿ ಶ್ರೇಣಿಗಳನ್ನು ಮಾಡುವಂಥದ್ದು, ವ್ಯಕ್ತಿಗಳು ಹಾಗೂ ಸಮೂಹಗಳನ್ನು ಹೆಚ್ಚು ಕಡಿಮೆ ಶಾಶ್ವತವಾದ ಏಣಿ ಶ್ರೇಣಿಗಳನ್ನೊಳಗೊಂಡ ಅಂತಸ್ತಿನ ಆಧಾರದ ಮೇಲೆ ವರ್ಗೀಕರಣವನ್ನು ಮಾಡುವಂಥದ್ದೇ ಸ್ತರವಿನ್ಯಾಸ ಅಂತ ಹೇಳುವಂಥದ್ದು. ಇದರಲ್ಲಿ ಮುಖ್ಯವಾಗಿ ಮೊದಲು ಬರುವಂಥದ್ದು ಸ್ತರವಿನ್ಯಾಸದ ಗುಣಲಕ್ಷಣಗಳನ್ನು ತಿಳಿಸಿ, ಸಾಮಾಜಿಕ ಸ್ತರವಿನ್ಯಾಸದ ಗುಣಲಕ್ಷಣಗಳ ಬಗ್ಗೆ ಬರೆಯಿರಿ ಅಂತ ಕೇಳ್ತಾರೆ. ಅದರ ಪಾಯಿಂಟ್ಸ್ ಸಾಮಾಜಿಕವಾದುದು, ಪ್ರಾಚೀನವಾದುದು, ಸರ್ವವ್ಯಾಪಕವಾದುದು, ಬಗೆಗಳಲ್ಲಿ ವೈವಿಧ್ಯಪೂರ್ಣವಾದುದು, ಪರಿಣಾಮ ಉಂಟು ಮಾಡುವಂಥದ್ದು. ಒಟ್ಟು 5 ಪಾಯಿಂಟ್ಸನ್ನು ನಾವು ಅದರಲ್ಲಿ ಕಾಣ್ಬೋದು. ಯಾವುದರಲ್ಲಿ? ಸಾಮಾಜಿಕ ಸ್ತರವಿನ್ಯಾಸದ ಗುಣಲಕ್ಷಣಗಳಲ್ಲಿ. ಆ ಒಂದೊಂದು ಪಾಯಿಂಟ್ಸನ್ನು ಕೂಡ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ತಿಳಿತಾ ಹೋಗುವ. ಏನು ಸಾಮಾಜಿಕ ಸ್ತರವಿನ್ಯಾಸದ ಗುಣಲಕ್ಷಣಗಳಲ್ಲಿ ಮೊದಲನೆಯ ಪಾಯಿಂಟ್ಸ್ ಸಾಮಾಜಿಕವಾದುದು. ಅಂದರೆ ಸ್ತರವಿನ್ಯಾಸವು ಸಾಮಾಜಿಕವಾದುದೇ ವಿನಃ ಜೈವಿಕ ಕಾರಣಗಳಿಂದ ಉಂಟಾಗಿರುವ ಅಸಮಾನತೆಯನ್ನು ಪ್ರತಿನಿಧಿಸುವುದಿಲ್ಲ. ಅದು ಜೈವಿಕ ಅಂದರೆ ಸಾಮಾಜಿಕವಾದ ಆಗಿರುವಂಥದ್ದು. ಈಗ ಸ್ತರವಿನ್ಯಾಸ ಎನ್ನುವಂಥದ್ದು ಯಾವುದು? ಮೇಲು ಕೀಳು ಎನ್ನುವಂಥದ್ದೆಲ್ಲ ವರ್ಗ ಮಾಡುವಂಥದ್ದಲ್ವ. ಇದೆಲ್ಲವೂ ಸಾಮಾಜಿಕವಾದದ್ದು. ಯಾವುದು ಕೂಡ ಅಸಮಾನತೆಯನ್ನು ಪ್ರತಿನಿಧಿಸುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸಮಾಜದ ಕೆಳಸ್ತರದಿಂದ ಬಂದಿರುವ ಸೈನ್ಯದ ಸಿಪಾಯಿ ಒಂದು ಕಂಪನಿಯ ಆಡಳಿತಾಧಿಕಾರಿಯಾಗಿರುವ ಆತನು ಕೇವಲ ವಯಸ್ಸು, ದೈಹಿಕ ಶಕ್ತಿ ಅಥವಾ ರೂಪ ಮುಂತಾದ ಜೈವಿಕ ಗುಣಗಳಿಗಿಂತಲೂ ಶಿಕ್ಷಣ, ಕಾರ್ಯ ನೈಪುಣ್ಯತೆ, ಅನುಭವ, ವ್ಯಕ್ತಿತ್ವ, ಚಾರಿತ್ರ್ಯ ಮುಂತಾದ ಸಾಮಾಜಿಕ ಪ್ರಾಮುಖ್ಯತೆ ಪಡೆದಿರುವ ಗುಣಗಳಿಂದ ಉನ್ನತ ಸ್ಥಾನವನ್ನು ಹೊಂದಿರ್ತಾನೆ. ಅಂದರೆ ಇಲ್ಲಿ ಅವರು ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ಒಬ್ಬ ಸೈನ್ಯದ ಸಿಪಾಯಿ ಆಗಿರ್ಬೋದು ಅಥವಾ ಕಂಪನಿಯ ಆಡಳಿತ ಅಧಿಕಾರಿ ಆಗಿರ್ಬೋದು, ಇಬ್ಬರನ್ನು ಕೂಡ ನಾವು ನೋಡಿದರೆ ಅದು ಒಂದು ರೀತಿಯ ಸ್ತರವಿನ್ಯಾಸವೇ. ಆದರೆ ಅವರವರ ಒಂದು ವಿದ್ಯೆಗೆ ತಕ್ಕಂತೆ, ಅವರವರ ಶಕ್ತಿಗೆ ತಕ್ಕಂತೆ, ಅವರವರ ಒಂದು ವಯಸ್ಸು, ದೈಹಿಕ ಶಕ್ತಿ ಎಲ್ಲವನ್ನೂ ಸೇರಿ ಅವರು ಒಬ್ಬ ಸಿಪಾಯಿಯಾಗಿರ್ತಾರೆ, ಇವರು ಒಬ್ಬ ಕಂಪನಿಯ ಆಡಳಿತಾಧಿಕಾರಿಯಾಗಿರ್ತಾರೆ ಅಂತ ಹೇಳುವಂಥದ್ದು. ಅಂದರೆ ಇದೊಂದು ಸಾಮಾಜಿಕವಾದ ವಿಷಯ. ಒಂದೊಂದು ವಿಷಯಗಳ ಪ್ರಕಾರ ಒಬ್ಬೊಬ್ಬರು ಹೋಗಿರ್ತಾರೆ, ಅಥವಾ ಒಂದು ಕೆಲಸದಲ್ಲಿ ಒಬ್ಬರು ಇರ್ತಾರೆ, ಮತ್ತೊಂದು ಕೆಲಸದಲ್ಲಿ ಮತ್ತೊಬ್ಬರು ಇರ್ತಾರೆ. ಅವರ ಎಲ್ಲ ಕೂಡ ವ್ಯತ್ಯಾಸ ಇರ್ತದೆ. ಅಂದರೆ ದೈಹಿಕ ಶಕ್ತಿ ಇರ್ಬೋದು, ಅವರ ವಯಸ್ಸಿರ್ಬೋದು, ಅವರ ರೂಪ ಇರ್ಬೋದು, ಗುಣಲಕ್ಷಣಗಳು ಆಗಿರ್ಬೋದು, ಶಿಕ್ಷಣ ಎಲ್ಲ ಕೂಡ ವ್ಯತ್ಯಾಸ ಇರ್ತದೆ ಅಂತ ಹೇಳ್ತಾ ಇದ್ದಾರೆ. ಸಾಮಾಜಿಕ ಸ್ತರವಿನ್ಯಾಸವು ಸಾಮಾಜಿಕ ನಿಯಮಗಳಿಂದ, ಗೊತ್ತಾಯ್ತಾ, ಸಾಮಾಜಿಕ ನಿಯಮಗಳಿಂದ ಮತ್ತು ಕಟ್ಟಳೆಗಳಿಂದ ನಿರ್ಬಂಧಿಸಲ್ಪಟ್ಟಿದೆ. ಅಡಚಣೆಯನ್ನೊಡ್ಡುವ ವಿವಿಧ ಅಂಶಗಳಿಂದಾಗಿ ಅಸ್ಥಿರವಾಗಬಹುದು ಮತ್ತು ಸಮಾಜದ ಇತರ ವ್ಯವಸ್ಥೆಗಳು ಅಂದರೆ ರಾಜಕೀಯ, ಕೌಟುಂಬಿಕ, ಧಾರ್ಮಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ಇತರೆ ಸಂಸ್ಥೆಗಳ ಜೊತೆ ನಿಕಟ ಸಂಬಂಧವನ್ನು ಹೊಂದಿರ್ತದೆ. ಒಟ್ಟಿನಲ್ಲಿ ಏನು ಸ್ತರವಿನ್ಯಾಸ ಅಂದರೆ ಸಾಮಾಜಿಕವಾಗಿರುವಂಥದ್ದು, ಎಲ್ರಿಗೂ ಕೂಡ ಸಮನಾಗಿರುವಂಥದ್ದು. ಅಂದರೆ ಈಗ ಶಿಕ್ಷಣ ಆಗಿರ್ಬೋದು, ದೈಹಿಕ ಶಕ್ತಿ ಇರ್ಬೋದು, ಎಲ್ಲವನ್ನು ಯೋಚನೆ ಮಾಡಿ ಅವರವರ ಕೆಲಸಕ್ಕೆ ಅವರವರು ಹೋಗುವಂಥದ್ದು. ನಾವು ಯಾವ ಒಂದು ಶಿಕ್ಷಣವನ್ನು ಪಡೆದಿರ್ತೇವೆ ಆ ಒಂದು ನೆಲೆಯಲ್ಲಿ ನಾವು ಒಂದು ಉದ್ಯೋಗವನ್ನು ಪಡೆಯುವಂಥದ್ದನ್ನು ಸಾಮಾಜಿಕವಾದ ಆ ರೀತಿಯ ಒಂದು ಸ್ತರವಿನ್ಯಾಸವನ್ನು ಕಾಣುವಂಥದ್ದು. ಇದು ಅದರ ಮುಖ್ಯವಾದ ಲಕ್ಷಣಗಳಲ್ಲಿ ಒಂದಾಗಿದೆ. ಇನ್ನು ಎರಡನೇ ಪಾಯಿಂಟ್ಸ್ ನೋಡಿದರೆ ಪ್ರಾಚೀನವಾದುದು. ಯಾಕೆ ಪ್ರಾಚೀನವಾದುದು ಅಂತ ಹೇಳ್ತಾರೆ? ಹೌದು, ಸ್ತರವಿನ್ಯಾಸ ಅಂತ ಹೇಳಿದ ಕೂಡಲೇ ಅದು ನಿನ್ನೆ ಮೊನ್ನೆ ಬಂದಂತಹ ವಿಷಯ ಅಲ್ಲ. ಪುರಾತನ ಕಾಲದಿಂದಲೂ ಕೂಡ ಆಗ್ತಾ ಇರುವಂತಹ ಒಂದು ವ್ಯವಸ್ಥೆ, ನಮ್ಮ ತಲೆತಲಾಂತರದಿಂದ ನಡೆದುಕೊಂಡು ಬಂದಿರುವಂತಹ ರೀತಿ ಅದು. ಅಂದರೆ ನಿಮಗೆ ಸುಲಭದಲ್ಲಿ ಅರ್ಥವಾಗಬೇಕಾದ್ರೆ ನಮ್ಮ ಅಜ್ಜನವರ ಕಾಲದಲ್ಲಿಯೇ, ಅಜ್ಜ ಪಿಜ್ಜನವರ ಕಾಲದಲ್ಲಿಯೇ ಸ್ತರವಿನ್ಯಾಸ ಎಂಬುದು ಇತ್ತು. ಅದನ್ನು ಮಾಡಿಕೊಂಡು ಬಂದಿದ್ದರು. ಅದೇ ರೀತಿಯ ವ್ಯವಸ್ಥೆ ಕೂಡ ಇತ್ತು ಅದು. ಅದರಿಂದ ಅದು ನಿನ್ನೆ ಮೊನ್ನೆ ಆಗಿರುವಂತಹ ವಿಷಯ ಅಲ್ಲ, ಅದು ಪ್ರಾಚೀನವಾದುದು. ಪ್ರಾಚೀನ ದಾಖಲೆಗಳಿಂದ ನಮಗೆ ತಿಳಿದು ಬರ್ತದೆ ಸ್ತರವಿನ್ಯಾಸ ಇತ್ತು.
ಅಲೆಮಾರಿ ಸಮೂಹಗಳಲ್ಲಿಯೂ ಕೂಡ ಆ ರೀತಿಯನ್ನು ಕಾಣ್ಬೋದು. ದೈಹಿಕ ಶಕ್ತಿಯನ್ನೊಡಗೂಡಿ ವಯಸ್ಸಿರ್ಬೋದು, ಲಿಂಗ ಇರ್ಬೋದು, ಸ್ತರವಿನ್ಯಾಸದ ನಿರ್ಧಾರಿತ ಅಂಶಗಳಾಗಿದ್ದವು. ಶ್ರೀಮಂತರು, ಬಡವರು, ಆಳುವವರು ಮತ್ತು ಆಳ್ವಿಕೆಗೆ ಒಳಪಟ್ಟವರು, ಸ್ವತಂತ್ರರು, ಗುಲಾಮರು ಎಂಬ ಅನೇಕ ವ್ಯತ್ಯಾಸವು ಹಿಂದಿನಿಂದಲೇ ಕೂಡ ಇತ್ತು ಅಂತ ಹೇಳುವಂಥದ್ದು. ಇನ್ನು ಸರ್ವವ್ಯಾಪಕವಾದುದು. ಸ್ತರವಿನ್ಯಾಸ ಅಂತ ಹೇಳಿದ ಕೂಡಲೇ ನಮ್ಮ ಕಡೆಯಲ್ಲಿ ಅಥವಾ ನಮ್ಮ ಸುತ್ತಮುತ್ತಲು ಮಾತ್ರ ಇರುವಂಥದ್ದಲ್ಲ, ಅದು ಎಲ್ಲ ಕಡೆ ಪಸರಿಸಿಕೊಂಡಿದೆ, ಅದು ಎಲ್ಲ ಕಡೆ ಹೋಗ್ತಾ ಸರ್ವ ವ್ಯಾಪಕತೆಯನ್ನು ಹೊಂದಿದೆ ಅಂತ ಹೇಳ್ತಾರೆ. ಸಾಮಾಜಿಕ ಸ್ತರವಿನ್ಯಾಸದ ಇನ್ನೊಂದು ಆಧಾರ ಲಕ್ಷಣವೆಂದರೆ ಸರ್ವ ವ್ಯಾಪಕತೆ. ಸ್ತರವಿನ್ಯಾಸವಿಲ್ಲದಿರುವ ಸಮಾಜವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಸಮಾಜದಲ್ಲಿಯೂ ಕೂಡ ಒಂದು ಸ್ತರವಿನ್ಯಾಸ ಎನ್ನುವಂಥದ್ದು ಇದ್ದೇ ಇರ್ತದೆ. ಇಂದಿನ ದಿನಗಳಲ್ಲಿ ಜಗತ್ತಿನಾದ್ಯಂತ ಆಹಾರ ಸೇವೆಗಳ ವಿತರಣೆಯ ವಿಧಾನಗಳ ಬಗ್ಗೆ ಅತೃಪ್ತಿಯ ಅಭಿಪ್ರಾಯವಿರುವುದನ್ನು ಕಾಣ್ಬೋದು. ಎಲ್ಲೆಡೆಯೂ ಇರುವ ಈ ಅತೃಪ್ತಿಯೇ ಈ ಸರ್ವವ್ಯಾಪಕತೆಗೂ ಒಂದು ನಿದರ್ಶನ ಅಂತ ಹೇಳ್ಬೋದು. ಒಂದು ಬಗೆಯ ನೋಡಿದರೆ ಜಗತ್ತಿನ ರಾಷ್ಟ್ರಗಳೆಲ್ಲ ಜಾಗತಿಕ ಸ್ತರೀಕರಣ ವ್ಯವಸ್ಥೆಗೆ ಒಳಗಾಗಿವೆ. ಅಂದರೆ ಉಳ್ಳವರು, ಬಡವರು, ಹಾಗೆಯೇ ಪ್ರತಿ ಒಂದು ರಾಷ್ಟ್ರದಲ್ಲಿಯೂ ಸ್ತರವಿನ್ಯಾಸ ವ್ಯವಸ್ಥೆಯನ್ನು ಕಾಣ್ಬೋದು. ಸಂಪ್ರದಾಯ ಪರಂಪರೆಗಳು ಮೌಖಿಕವಾಗಿರುವಂತಹ ಹಾಗೂ ಬರವಣಿಗೆ, ವಿಜ್ಞಾನ ಅನ್ವೇಷಣೆಗಳ ಆಧಾರಿತ ನಾಗರಿಕತೆಯ ತಾಂತ್ರಿಕ ಲಕ್ಷಣಗಳು ಗೌಣವಾಗಿರುವ ಅನಕ್ಷರಸ್ಥ ಸಮಾಜಗಳಲ್ಲಿಯೂ ಸ್ತರವಿನ್ಯಾಸ ಇದ್ದೇ ಇರುವಂಥದ್ದು. ಅದು ಸರ್ವವ್ಯಾಪಕವನ್ನು ಹೊಂದಿದೆ, ಒಂದೇ ಕಡೆ ಇರುವಂಥದ್ದಲ್ಲ, ಅದು ಎಲ್ಲ ಕಡೆ ಕೂಡ ಇರುವಂಥದ್ದು. ಇನ್ನು ನಾಲ್ಕನೇ ಪಾಯಿಂಟ್ಸ್, ಬಗೆಗಳಲ್ಲಿ ವೈವಿಧ್ಯಪೂರ್ಣವಾದುದು. ಅಸಮಾನತೆ ಎನ್ನುವುದು ಸಾರ್ವತ್ರಿಕವಾದುದಾದರೂ ಅಸಮಾನತೆಯ ಪ್ರಮಾಣ, ಸ್ವರೂಪ ಒಂದು ಸಮಾಜದಿಂದ ಮತ್ತೊಂದು ಸಮಾಜಕ್ಕೆ ಭಿನ್ನವಾಗ್ತಾ ಹೋಗ್ತದೆ. ಸ್ತರವಿನ್ಯಾಸದ ರೂಪ ಮತ್ತು ಪ್ರಮಾಣಗಳ ವೈವಿಧ್ಯತೆಗೆ ಅನೇಕ ನಿದರ್ಶನಗಳನ್ನು ನೀಡಬಹುದು. ಸ್ತರವಿನ್ಯಾಸದ ಪ್ರಮಾಣಗಳಲ್ಲಿನ ವೈವಿಧ್ಯವನ್ನು ಗಮನಿಸುವುದಾದರೆ ಸೈದ್ಧಾಂತಿಕವಾಗಿ ಎರಡು ಪರಾಕಾಷ್ಠೆಗಳನ್ನು ಕಾಣ್ಬೋದು. ಒಂದೆಡೆ ಎಲ್ಲ ಅಂತಸ್ತುಗಳಿಗೂ ಸಮಪ್ರಮಾಣದ ಅಧಿಕಾರ ಅಂತಸ್ತುಗಳು ಇರುವುದಾದರೆ, ಇನ್ನೊಂದೆಡೆ ಪ್ರತಿಯೊಂದು ಅಂತಸ್ತು ಅದನ್ನು ಅಸಮಾನ ಪ್ರಮಾಣದಲ್ಲಿ ಹೊಂದಿರುವಂಥದ್ದನ್ನು ಕಾಣ್ಬೋದು.
ಇನ್ನು ಐದನೇ ಪಾಯಿಂಟ್ಸ್ ನೋಡಿದರೆ ಪರಿಣಾಮ ಉಂಟು ಮಾಡುವಂಥದ್ದು. ಸ್ತರವಿನ್ಯಾಸ ಏನು ಮಾಡ್ತದೆ? ತನ್ನದೇ ಆದ ಪರಿಣಾಮವನ್ನು ಉಂಟು ಮಾಡ್ತದೆ, ಪರಿಣಾಮಗಳಿಗೆ ಕಾರಣವಾಗಿದೆ. ಸ್ತರವಿನ್ಯಾಸದ ಕಾರಣದಿಂದಾಗಿ ಮಾನವ ಜೀವನದಲ್ಲಿ ದುರ್ಬಲವಾದಂತಹ ವಸ್ತುಗಳು ಜನರಲ್ಲಿ ಅಸಮಾನವಾಗಿ ಹಂಚಲ್ಪಟ್ಟಿವೆ. ಸ್ತರವಿನ್ಯಾಸವು ಎರಡು ಮುಖ್ಯ ಪರಿಣಾಮಗಳಾಗಿ ಕಾರಣವಾಗಿದೆ: ಜೀವನದ ಅವಕಾಶಗಳು ಮತ್ತು ಜೀವನದ ಶೈಲಿಗಳು. ಜೀವನದ ಅವಕಾಶಗಳು ಎಂಬ ಕಲ್ಪನೆಯು ಶಿಶುವಿನ ಒಂದು ಆಯಸ್ಸು, ದೈಹಿಕ ಮತ್ತು ಮಾನಸಿಕ ಅನಾರೋಗ್ಯ, ಮಕ್ಕಳಿಲ್ಲದಿರುವಿಕೆ, ವೈವಾಹಿಕ ಸಂಘರ್ಷಗಳು, ದಾಂಪತ್ಯ ವಿರಸಗಳು, ವಿವಾಹ ವಿಚ್ಛೇದನ ಮೊದಲಾದ ಅಂಶಗಳನ್ನು ಕೂಡ ಒಳಗೊಂಡಿದೆ. ಜೀವನದ ಶೈಲಿಗಳು ಎಂಬ ಪರಿಕಲ್ಪನೆಯು ವಸತಿಯ ನೀತಿ, ವಾಸಿಸುವ ಸ್ಥಳ, ಮನೋರಂಜನೆಯ ಸಾಧನಗಳು, ಬಳಸುವ ಸಾರಿಗೆ ಸಂಪರ್ಕದ ಸಾಧನಗಳು, ಓದುವ ಪುಸ್ತಕಗಳು, ನಿಯತಕಾಲಿಕೆಗಳು ಈ ರೀತಿಯಾದ ಅಂಶಗಳನ್ನು ಒಳಗೊಂಡಿದೆ. ಜೀವನದ ಅವಕಾಶಗಳ ಮೇಲೆ ವ್ಯಕ್ತಿಯ ನಿಯಂತ್ರಣ ಕಡಿಮೆ ಇದ್ದು ಅವೈಯಕ್ತಿಕವಾಗಿ ನಿರ್ಧಾರವಾದರೆ ಜೀವನದ ಶೈಲಿಗಳು ಆತನ ಅಭಿರುಚಿಗಳು, ಮೌಲ್ಯಗಳಲ್ಲಿನ ವ್ಯತ್ಯಾಸಗಳಲ್ಲಿ ಬಿಂಬಿತವಾಗಿರ್ತದೆ. ಅಂದರೆ ಪರಿಣಾಮ ಉಂಟು ಮಾಡ್ತದೆ ಯಾವುದು? ಸ್ತರವಿನ್ಯಾಸ. ಸ್ತರವಿನ್ಯಾಸ ಅಂತ ಹೇಳಿದ ಕೂಡಲೇ ನಿಮಗೀಗ ಅರ್ಥ ಆಗಿದೆ, ಅದು ಮೇಲು ಕೀಳು, ಬಡವರು ಶ್ರೀಮಂತರು, ಉಳ್ಳವರು ಇಲ್ಲದವರು, ಆಳುವವರು ಆಳಿಸಿಕೊಳ್ಳುವವರು, ಈ ರೀತಿಯಾಗಿ ಸ್ತರವಿನ್ಯಾಸ ಬರುವಂಥದ್ದು. ಈ ಸ್ತರವಿನ್ಯಾಸದ ಪ್ರಮುಖ ಲಕ್ಷಣಗಳಲ್ಲಿ ಒಂದಾಗಿರುವಂಥದ್ದು ಪರಿಣಾಮ ಉಂಟು ಮಾಡುವಂಥದ್ದು. ಸ್ತರವಿನ್ಯಾಸವು ಪರಿಣಾಮ ಉಂಟು ಮಾಡುವಂಥ ವಿಷಯ ಆಗಿದೆ. ಅಷ್ಟೇ ಅಲ್ಲದೆ ಈ ಸ್ತರವಿನ್ಯಾಸವು ಅನೇಕ ರೀತಿಯಲ್ಲಿ ನೋಡಿದರೆ ಬೇರೆ ಬೇರೆ ರೀತಿಯಲ್ಲಿ ಅದು ಒಂದಕ್ಕೊಂದು ಪರಿಣಾಮ ಉಂಟು ಮಾಡ್ತದೆ ಅಂತ ಹೇಳ್ಬೋದು. ಇದಿಷ್ಟು ಕೂಡ ಸಾಮಾಜಿಕ ಸ್ತರವಿನ್ಯಾಸದ ಗುಣಲಕ್ಷಣಗಳಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಸ್ತರವಿನ್ಯಾಸದ ಬಗೆಗಳೇನಿದೆ, ಅದರ ಕಾರ್ಯಗಳೇನಿದೆ, ಅದನ್ನೆಲ್ಲವೂ ಕೂಡ ತಿಳ್ಕೊಳ್ತಾ ಹೋಗುವ. ಇವತ್ತಿಗೆ ನೀವು ಸಾಮಾಜಿಕ ಸ್ತರವಿನ್ಯಾಸದ ಗುಣಲಕ್ಷಣಗಳನ್ನು ಅರ್ಥ ಮಾಡ್ಕೊಳ್ಳಿ, ಅದರ ಪಾಯಿಂಟ್ಸ್ಗಳನ್ನು ಸರಿಯಾಗಿ ತಿಳ್ಕೊಳ್ಳಿ. ನೋಡಿ, ಇಲ್ಲಿ ಹೊರಗಿನ ಭಾಗದಲ್ಲಿ ಅಂದರೆ ಘಟಕ 21 ಸಾಮಾಜಿಕ ಸ್ತರವಿನ್ಯಾಸ ಎನ್ನುವಂಥದ್ದಲ್ಲಿ ಅದರ ಪಾಯಿಂಟ್ಸನ್ನು ಹಾಕಿದ್ದಾರೆ. ಈ ಪಾಯಿಂಟ್ಸನ್ನು ಸರಿಯಾಗಿ ಕಲಿತು ಅದರೊಳಗೆ ಏನು ವಿಷಯಗಳು ಅಡಗಿಕೊಂಡಿದೆ ಅನ್ನೋ ನೋಡಿಕೊಂಡ್ರೆ ನಿಮಗೆ ಎಷ್ಟು ಅಂಕಕ್ಕೂ ಬಂದರೂ ಕೂಡ ನಿಮಗೆ ಆರಾಮದಲ್ಲಿ ಬರಿತಾ ಹೋಗ್ಬೋದು. ಧನ್ಯವಾದಗಳು ಸ್ನೇಹಿತರೆ.